ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅನ್ನೋ ಗಾದೆ ಮಾತಿದೆ. ಆ ಮೂರು ಬಿಡೋರೆ ಈ ಖಾದಿ, ಖಾಕಿ ಹಾಗೂ ಕಾವಿಗೆ ಸೇರಿದವರು. ಪ್ರತಿಯೊಬ್ಬ ಮನುಷ್ಯನಿಗೂ ಏನೋ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಕೆಲವರು ತಮ್ಮ ಸಮಸ್ಯೆಗಳಿಗೆ ತಾವೇ ಪರಿಹಾರ ಹುಡುಕೊಂಡ್ರೆ, ಇನ್ನು ಕೆಲವರು ಸ್ವಾಮೀಜಿಗಳು ಹಾಗೂ ಜ್ಯೋತಿಷಿಗಳ ಮೊರೆ ಹೋಗ್ತಾರೆ. ಹೀಗೆ ತಮ್ಮ ಹತ್ರ ಕಷ್ಟ ಅಂತ ಬರೋ ಅದೆಷ್ಟೋ ಜನರ ಬಾಳಲ್ಲಿ ಇಂತಹ ಕಳ್ಳ ಸ್ವಾಮೀಜಿಗಳು ಹಾಗೂ ನಕಲಿ ಬಾಬಾಗಳು ಚೆಲ್ಲಾಟವಾಡಿರ್ತಾರೆ. ಇವತ್ತು ಹೇಳ್ತಿರೋ ಸ್ಟೋರಿನ ಕೇಳಿದ್ರೆ ಇಂಥ ಕಳ್ಳನ್ ಮಕ್ಕಳು ಇರ್ತಾರ ಅಂತ ನೀವು ಅನ್ಕೊಳ್ಳೋದು ಗ್ಯಾರಂಟಿ. ಈ ಸ್ಟೋರಿಯಲ್ಲಿ ಬರೋ ಮೇನ್ ಕ್ಯಾರೆಕ್ಟರ್ಗಳು ಕೋಲಾರದವರು. ಗಣೇಶ ಎಂಬಾತ ಚಿಕ್ಕ ವಯಸ್ಸಲ್ಲೇ ತನ್ನ ತಂದೆ ತಾಯಿನ ಕಳ್ಕೊಂಡಿದ್ದ. ಅಜ್ಜಿಯ ಆಶ್ರಯದಲ್ಲೇ ಬೆಳೆದ ಗಣೇಶ್ಗೆ ವಿದ್ಯೆ ತಲೆಗೆ ಹತ್ತಿರ್ಲಿಲ್ಲ. ಹತ್ತನೇ ಕ್ಲಾಸ್ಗೆ ಫುಲ್ ಸ್ಟಾಪ್ ಹಾಕಿದ್ದ ಗಣೇಶ ಫ್ಯಾಕ್ಟರಿಯೊಂದರಲ್ಲಿ ಕೆಲಸಕ್ಕೆ ಸೇರಿದ್ದ. ಅಜ್ಜಿಗೂ ವಯಸ್ಸಾಗಿತ್ತು. ಮೊಮ್ಮಗನಿಗೆ ಇಪ್ಪತ್ತೈದು ವರ್ಷ ತುಂಬುತ್ತಿದ್ದಂತೆ ಸಂಬಂಧಿಕರೆಲ್ಲ ಸವಿತಾ ಅನ್ನೋ ಹುಡುಗಿನ ನೋಡಿ ಗಣೇಶ್ಗೆ ಮದುವೆ ಮಾಡಿದ್ರು. ಮದುವೆ ಆದ್ಮೇಲೆ ಗಂಡ ಹೆಂಡತಿ ಬಹಳ ಅನ್ಯೋನ್ಯವಾಗೇ ಇದ್ರು. ಅವರ ಪ್ರೀತಿಯಲ್ಲಿ ಕಿಂಚಿತ್ತೂ ಕೊರತೆ ಇರಲಿಲ್ಲ. ಆದ್ರೆ ಐದು ವರ್ಷವಾದ್ರೂ ಮಕ್ಕಳಾಗಿರ್ಲಿಲ್ಲ. ಆಗ ದೇವಸ್ಥಾನ ಹಾಗೂ ಆಸ್ಪತ್ರೆಗಳ ಮೆಟ್ಟಿಲುಗಳನ್ನ ಸವೆಸೋಕೆ ಶುರು ಮಾಡಿದ್ರು. ಆದ್ರೂ ಒಂದೇ ಒಂದು ಮಗು ಕೂಡ ಇವರಿಗೆ ಆಗಿರ್ಲಿಲ್ಲ. ಸಂಬಂಧಿಕರು ನೆಂಟರೆಲ್ಲ ಸವಿತಾನ ಬಂಜೆ ಅಂತ ಬಾಯಿಗೆ ಬಂದಂತೆ ಮಾತನಾಡಿಕೊಳ್ಳೋಕೆ ಶುರು ಮಾಡಿದ್ರು. ಇದೊಂದು ಕಡೆಯಾದ್ರೆ ವಿಜಯಪುರದ ನಿವಾಸಿ ಮೂವತ್ತೈದು ವರ್ಷದ ದತ್ತಣ್ಣ ಎಂಬಾತನಿಗೆ ಮದುವೆ ಮಾಡಿದ್ರೆ ಮೂರು ಮಕ್ಕಳನ್ನ ಹುಟ್ಟಿಸಿದ್ದ. ಈ ದತ್ತಣ್ಣ ಅದೆಷ್ಟು ಕಾಮಿಷ್ಟ ಅಂದ್ರೆ ತನ್ನ ಪತ್ನಿಗೆ ಹೊತ್ತು ಗೊತ್ತಿಲ್ಲದಂತೆ ಹಿಂಸೆ ಕೊಡ್ತಿದ್ದ. ಗಂಡನ ಲೈಂಗಿಕ ಕಿರುಕುಳ ತಾಳದೆ ಇವನ ಹೆಂಡತಿ ಇವನ ಮುಖಕ್ಕೆ ಉಗಿದು ತವರು ಮನೆಯನ್ನ ಸೇರ್ಕೊಂಡಿದ್ಲು. ಗಂಡ ಎಷ್ಟೇ ಕರೆದ್ರು ನಾನು ಬರೋದಿಲ್ಲ, ನೀನು ಕೊಡೋ ಹಿಂಸೆನ ನನ್ನ ಕೈಯಲ್ಲಿ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ಹೇಳ್ತಿದ್ಲು. ಇದರಿಂದ ಹೆಂಡತಿ ಇಲ್ಲದೆ ದತ್ತಣ್ಣ ಕಟಿಂಗ್ ಶೇವಿಂಗ್ ಮಾಡಿಸಿಕೊಳ್ಳದೆ ಅವಳ ಕೊರಗಲ್ಲೇ ನೋವು ತಿಂದಿದ್ದ. ಇವನ ಗಡ್ಡ ಕೂದಲು ನೋಡಿದ ಇವನ ಊರಿನ ಜನ ಏನೋ ಸ್ವಾಮೀಜಿ ತರ ಕಾಣಿಸ್ತಿದೀಯಾ ಅಂತ ರೇಗಿಸ್ತಿದ್ರು. ಒಂದ್ ಕಡೆ ಹೆಂಡತಿ ಇಲ್ಲ, ಮಕ್ಕಳಿದ್ರು ಅವರ ಮುಖ ನೋಡೋಕೆ ಆಗ್ತಿಲ್ಲ. ಇನ್ನೊಂದು ಕಡೆ ಊರಿನ ಜನ ಬಾಯಿಗೆ ಬಂದಂತೆ ಮಾತನಾಡಿಕೊಳ್ತಿದ್ರು. ಇದರಿಂದ ದತ್ತಣ್ಣನಿಗೆ ಜೀವನದ ಮೇಲೆ ವೈರುಧ್ಯ ಶುರುವಾಗಿತ್ತು. ಜೀವನದ ಮೇಲೆ ಜಿಗುಪ್ಸೆಗೊಂಡ ದತ್ತಣ್ಣ ಮಠ ಸೇರ್ಕೊಳ್ಳೋ ನಿರ್ಧಾರ ಮಾಡಿದ್ದ. ಖಾವಿ ಬಟ್ಟೆ ಧರಿಸಿ ಕೈಯಲ್ಲಿ ಕಮಂಡಲ ಹಿಡಿದಿದ್ದ. ತಾನೊಬ್ಬ ಅವಧೂತ ಸ್ವಾಮೀಜಿ ಅಂತ ಹೆಸರು ಬದಲಿಸಿಕೊಂಡು ಊರೂರು ಅಲಿತಿದ್ದ. ತಾನು ಓದಿದ್ದ ಒಂದಷ್ಟು ಪುಸ್ತಕಗಳಲ್ಲಿದ್ದ ವಿಷಯಗಳನ್ನೇ ಜನರ ಮುಂದೆ ಹೇಳ್ಕೊಂಡು ಓಡಾಡ್ತಿದ್ದ. ನಮ್ಮ ಜನ ದೇವರು ನಿಜವಾಗ್ಲೂ ಪ್ರತ್ಯಕ್ಷನಾಗಿ ನಾನೇ ದೇವರು ಅಂದ್ರೆ ನಂಬ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಇಂಥ ಕಳ್ಳ ಸ್ವಾಮೀಜಿಗಳು ನಾನು ದೈವ ಸ್ವರೂಪ, ಆ ದೇವರ ಮರುಜನ್ಮ, ಅವಧೂತ ಸ್ವಾಮೀಜಿ ಅಂದ್ರೆ ಸಾಕು ಕಣ್ಮುಚ್ಕೊಂಡು ನಂಬಿಡ್ತಾರೆ. ಈ ಸ್ಟೋರಿಯಲ್ಲೂ ಕೂಡ ಆಗಿದ್ದು ಇದೆ. ಅದೆಷ್ಟರ ಮಟ್ಟಿಗೆ ಅಂದ್ರೆ ದತ್ತಣ್ಣ ಸ್ವಾಮಿಯ ದರ್ಶನ ಮಾಡಿದ್ರೆ ಮದುವೆಯಾಗದವರಿಗೆ ಮದುವೆಯಾಗುತ್ತೆ, ಮಕ್ಕಳಾಗದವರಿಗೆ ಮಕ್ಕಳಾಗುತ್ತೆ, ಏನೇ ಕಷ್ಟ ಇದ್ರೂ ದೂರವಾಗುತ್ತೆ ಅಂತ ಜನ ಇವನ ದರ್ಶನಕ್ಕೆ ಓಡೋಡಿ ಬರ್ತಿದ್ರು. ಹೀಗೆ ಕಷ್ಟ ಅಂತ ಹೇಳ್ಕೊಂಡು ಬರ್ತಿದ್ದ ಮಹಿಳೆಯರನ್ನ ಈ ಕಳ್ಳ ಸ್ವಾಮೀಜಿ ಬುಟ್ಟಿಗೆ ಹಾಕೊಳ್ತಿದ್ದ. ಈ ರಾತ್ರಿ ನನ್ನ ಮಠದಲ್ಲೇ ಇರಿ, ನಾನು ದೇವರ ಸ್ವರೂಪ, ನಾನು ಹೇಳಿದಂತೆ ನನ್ನ ಸೇವೆ ಮಾಡಿದ್ರೆ ನಿಮ್ಮ ಕಷ್ಟಗಳೆಲ್ಲ ದೂರವಾಗುತ್ತೆ ಅಂತೆಲ್ಲ ಬಣ್ಣದ ಮಾತುಗಳನ್ನಾಡಿ ಅವರನ್ನ ಲೈಂಗಿಕವಾಗಿ ಬಳಸಿಕೊಳ್ತಿದ್ದ. ಹೀಗೆ ಒಂದು ದಿನ ಓರ್ವ ಮಹಿಳೆ ತನ್ನ ಮಗನ ಜೊತೆ ಆಶ್ರಮಕ್ಕೆ ಅಂತ ಬಂದಿದ್ಲು. ತನ್ನ ಮಗನನ್ನ ಹೊರಗೆ ನಿಲ್ಲಿಸಿ, ನಾನು ಸ್ವಾಮೀಜಿ ಸೇವೆ ಮಾಡಿ ಬರ್ತೀನಿ, ನೀನು ಇಲ್ಲೇ ಇರು ಅಂತ ಹೇಳಿ ಸ್ವಾಮೀಜಿಯ ರೂಮ್ನ ಸೇರ್ಕೊಂಡಿದ್ಲು. ತಾಯಿ ಎಷ್ಟು ಹೊತ್ತಾದ್ರೂ ಬರದೆ ಇದ್ದಿದ್ದಕ್ಕೆ ಮಗ ನಿಧಾನಕ್ಕೆ ಹೋಗಿ ತಾಯಿ ಏನ್ ಮಾಡ್ತಿದ್ದಾಳೋ ಅಂತ ಕಿಟಕಿಯಿಂದ ಇಣುಕಿ ನೋಡಿದ್ದ. ಆ ದಿನ ಸ್ವಾಮೀಜಿ ಜೊತೆ ತನ್ನ ತಾಯಿಯನ್ನ ನೋಡಬಾರದ ಸ್ಥಿತಿಯಲ್ಲಿ ನೋಡಿದ ಮಗ ಓಡೋಗಿ ತನ್ನ ತಂದೆಗೆ ವಿಷಯವನ್ನ ತಿಳಿಸಿ ಕರ್ಕೊಂಡು ಬಂದಿದ್ದ. ಆಗ ರೆಡ್ ಹ್ಯಾಂಡ್ ಆಗಿ ಕಾಮಿ ಸ್ವಾಮೀಜಿ ಸಿಕ್ಕಿ ಬೀಳ್ತಿದ್ದಂತೆ ಅವತ್ತು ಈತನಿದ್ದ ಊರಿನಲ್ಲಿ ದೊಡ್ಡ ಯುದ್ಧವೇ ನಡೆದು ಹೋಗಿತ್ತು. ಊರಿನ ಜನರೆಲ್ಲ ಸೇರ್ಕೊಂಡು ಇವನ ಮುಖಾಮೂತಿ ನೋಡದೆ ಊದಿಸಿದ್ರು. ಆದ್ರೆ ದತ್ತಣ್ಣ ಇದೆಲ್ಲ ದೈವಲೀಲೆ, ದೇವರ ಸೇವೆಯಲ್ಲಿ ಇದು ಒಂದು ಭಾಗ ಅಂತಿದ್ದಂತೆ ಮಕಾಡೆ ಕೆಡುಕೊಂಡು ನಾಯಿಗೆ ಹೊಡೆದಂತೆ ಹೊಡೆದಿದ್ರು. ಇದರಿಂದ ರಾತ್ರೋರಾತ್ರಿ ತನ್ನ ಕಮಂಡಲ ಹಿಡಿದು ಕಾಲ್ಕಿತ ಸ್ವಾಮೀಜಿ ಕೋಲಾರದಲ್ಲಿ ಪ್ರತ್ಯಕ್ಷನಾಗಿದ್ದ. ಕೋಲಾರದ ಹೊಳಲಿ ಗ್ರಾಮಕ್ಕೆ ಬಂದ ದತ್ತಣ್ಣ ದತ್ತಾತ್ರೇಯ ಅವಧೂತ ಸ್ವಾಮೀಜಿಯಾಗಿ ಬದಲಾಗಿದ್ದ. ಅಲ್ಲದೆ ಸೇವಾಶ್ರಮವೊಂದನ್ನು ಸ್ಥಾಪಿಸಿ ಪೀಠಾಧಿಪತಿಯಾಗಿದ್ದ. ನಾನು ಸಾಕ್ಷಾತ್ ಈಶ್ವರನ ಸ್ವರೂಪ, ಇಲ್ಲೊಂದು ಮಠ ಕಟ್ತೀನಿ, ಆಧ್ಯಾತ್ಮಿಕ ಕೇಂದ್ರವನ್ನ ಮಾಡ್ತೀನಿ ಅಂತ ಹೇಳಿ ಜನರನ್ನ ನಂಬಿಸಿದ್ದ. ನಾನು ಮಠ ಕಟ್ಟೋವರೆಗೂ ಈ ಊರಲ್ಲಿರೋ ಈಶ್ವರನ ದೇವಸ್ಥಾನದಲ್ಲಿ ಪೂಜಾರಿಯಾಗಿ ಸೇವೆ ಮಾಡ್ಕೊಂಡು ಇರ್ತೀನಿ ಅಂತ ಅಂದಿದ್ದ. ಇವನ ವೇಷಭೂಷಣ ನೋಡಿದ ಜನ ಇವನು ನಿಜಕ್ಕೂ ಈಶ್ವರನ ಸ್ವರೂಪವೇ ಇರಬೇಕು ಅಂತ ನಂಬಿದ್ರು. ಹಿಮಾಲಯದಿಂದ ಅವಧೂತ ಸ್ವಾಮೀಜಿ ಬಂದಿದ್ದಾರೆ, ಅವರ ದರ್ಶನ ಮಾಡಿದ್ರೆ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಒಬ್ಬರ ಬಾಯಿಂದ ಒಬ್ಬರಿಗೆ ಪ್ರಚಾರ ಶುರುವಾಗ್ತಿದ್ದಂತೆ ದತ್ತಣ್ಣ ಸ್ವಾಮಿನ ನೋಡೋಕೆ ತಾಮುಂದು ನಾಮುಂದು ಅಂತ ಜನ ಮುಗಿ ಬೀಳೋಕೆ ಶುರು ಮಾಡಿದ್ರು. ಈ ವಿಷಯ ಗಣೇಶನ ಅಜ್ಜಿ ಕಿವಿಗೂ ಬಿದ್ದಿತ್ತು. ಯಾರೋ ಸ್ವಾಮೀಜಿ ಬಂದಿದಾನಂತೆ, ಅವರ ದರ್ಶನ ಮಾಡಿದ್ರೆ ಮಕ್ಕಳಾಗುತ್ತೆ ಹೋಗು ಅಂತ ಬಲವಂತ ಮಾಡಿ ಮೊಮ್ಮಗ ಗಣೇಶ ಹಾಗೂ ಹೆಂಡತಿ ಸವಿತಾನ ಸ್ವಾಮೀಜಿ ಹತ್ರ ಕಳಿಸಿದ್ರು. ಆಗ ಈ ದತ್ತಣ್ಣನ ಮುಂದೆ ಬಂದು ನಿಂತ ಸವಿತಾ ಹಾಗೂ ಗಣೇಶ್, ನಮಗೆ ಮದುವೆಯಾಗಿ ಐದು ವರ್ಷ ಆಯ್ತು, ಆದ್ರೆ ಈವರೆಗೂ ಮಕ್ಕಳಾಗಿಲ್ಲ ಅಂತ ಕಣ್ಣೀರು ಹಾಕಿದ್ರು. ಆಗ್ಲೇ ದತ್ತಣ್ಣನ ಕಾಮದ ಕಣ್ಣು ಸವಿತಾಳ ಮೈಮಾಟದ ಮೇಲೆ ಬಿದ್ದಿತ್ತು. ಹೇಗಾದ್ರೂ ಮಾಡಿ ಇವಳನ್ನ ಅನುಭವಿಸಲೇಬೇಕು ಅಂತ ನಿರ್ಧಾರಕ್ಕೆ ಬಂದ ಇವನು, ಒಂದು ತಿಂಗಳು ನನ್ನ ಪಾದ ಸೇವೆ ಮಾಡಿದ್ರೆ ದೇವರು ಅನುಗ್ರಹಿಸ್ತಾನೆ, ಇದರಿಂದ ಖಂಡಿತ ಮಕ್ಕಳಾಗುತ್ತೆ ನೋಡಿ ಅಂತ ಚಾಲೆಂಜ್ ಮಾಡಿದ್ದ. ಸ್ವಾಮೀಜಿ ಹೀಗೆ ಹೇಳ್ತಿದ್ದಂತೆ ಗಂಡ ಹೆಂಡತಿ ಖುಷಿಗೆ ಪಾರವೇ ಇಲ್ಲದಂತಾಗಿತ್ತು. ಮಾರನೇ ದಿನ ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಸವಿತಾ ದತ್ತಣ್ಣನ ಪಾದಪೂಜೆ ಮಾಡೋದಕ್ಕೆ ಅಂತ ಮಠಕ್ಕೆ ಬಂದಿದ್ಲು. ಸವಿತಾ ಬೆಳಗ್ಗೆ ಬಂದ್ರೆ ಸಂಜೆವರೆಗೂ ದತ್ತಣ್ಣನ ಜೊತೆನೆ ಇರ್ತಿದ್ಲು. ಅವಳ ಕೈಯಲ್ಲೇ ತನಗೆ ಬೇಕಾದ ಅಡುಗೆ ಮಾಡಿಸಿಕೊಂಡು ತಿಂತಿದ್ದ ದತ್ತಣ್ಣ ಬಣ್ಣದ ಮಾತುಗಳನ್ನಾಡಿ ಸವಿತಾಳ ಜೊತೆ ಪಲ್ಲಂಗವೇರೋಕೆ ಹೊಂಚು ಹಾಕಿದ್ದ. ಹೀಗೆ ಸವಿತಾ ಕೈಯಲ್ಲಿ ಪಾದಸೇವೆ ಮಾಡಿಸಿಕೊಳ್ತಿದ್ದ ದತ್ತಣ್ಣ ಒಂದು ದಿನ ರಾತ್ರಿ ನೀನು ನನ್ನ ಪಾದಸೇವೆ ಮಾಡಿಕೊಂಡು ಈ ರಾತ್ರಿ ಇಲ್ಲೇ ಇರು ಅಂತ ಅಂದಿದ್ದ. ಅದಕ್ಕೆ ಸವಿತಾ ಕೂಡ ತಲೆಯಾಡಿಸಿದ್ಲು. ರಾತ್ರಿ ಸವಿತಾ ಕೈಯಲ್ಲಿ ಪಾದಪೂಜೆ ಮಾಡಿಸಿಕೊಂಡು ಆಶೀರ್ವಾದ ಮಾಡಿದ ಕಾಮಿ ಸ್ವಾಮಿ, ನಿನಗೆ ಗರ್ಭದೋಷ ಇದೆ, ನಾನು ದೈವಾಂಶ ಸಂಭೂತ, ನನ್ನ ಜೊತೆ ಹಾಸಿಗೆ ಹಂಚ್ಕೊಂಡ್ರೆ ನಿನ್ನ ದೋಷ ಹೋಗುತ್ತೆ, ನಿನಗೆ ಅವಳಿ ಮಕ್ಕಳಾಗುತ್ತೆ, ದೇವರು ಕರುಣಿಸ್ತಾನೆ ಅಂತಿದ್ದಂತೆ ಸವಿತಾ ಖುಷಿಯಲ್ಲಿ ತೇಲಾಡಿದ್ಲು. ಹೀಗೆ ಆ ದಿನ ರಾತ್ರಿ ದತ್ತಣ್ಣ ದೈವ ಸೇವೆ ಹೆಸರಲ್ಲಿ ಸವಿತಾಳ ದೇಹ ಸವೆದು ಸ್ವರ್ಗವನ್ನ ತೋರಿಸಿದ್ದ. ಹೀಗೆ ಪ್ರತಿದಿನ ರಾತ್ರಿ ದತ್ತಣ್ಣನಿಗೆ ಸವಿತಾ ತನ್ನ ದೇಹವನ್ನ ಅರ್ಪಿಸ್ತಿದ್ರೆ ಅತ್ತ ಗಂಡ ನನ್ನ ಹೆಂಡತಿ ಸ್ವಾಮೀಜಿಯ ಪಾದ ಸೇವೆ ಮಾಡ್ತಿದ್ದಾಳೆ ಅನ್ಕೊಂಡು ಒಬ್ಬನೇ ಮಲಗ್ತಿದ್ದ. ರಾತ್ರಿ ತನ್ನ ಜೊತೆ ಮಲಗಬೇಕಿದ್ದ ಹೆಂಡತಿ ಅಲ್ಲಿ ಸ್ವಾಮೀಜಿ ಪಾದ ಸೇವೆ ಮಾಡ್ತಿದ್ರೆ ಮಕ್ಕಳಾಗುತ್ತೆ ಅಂತ ಇವನು ತಾನೇ ಅದ್ ಹೇಗೆ ನಂಬಿದ್ನೋ ಗೊತ್ತಿಲ್ಲ. ಆದ್ರೆ ದತ್ತಣ್ಣ ಮಾತ್ರ ಸವಿತಾ ಕೊಡ್ತಿದ್ದ ಕಾಮ ಸುಖಕ್ಕೆ ಮನಸೋತಿದ್ದ.
ಇವನ ಕಾಟ ಸಹಿಸಿಕೊಳ್ಳೋಕೆ ಆಗದೆ ಇವನ ಹೆಂಡತಿ ಇವನಿಗೆ ಗುಡ್ ಬೈ ಹೇಳಿ ಹೊರಟು ಹೋಗಿದ್ಲು. ಆದ್ರೆ ಸವಿತಾ ಕೊಡ್ತಿದ್ದ ಸುಖಕ್ಕೆ ಸಂತೃಪ್ತನಾದ ದತ್ತಣ್ಣ ಸವಿತಾನ ಲವ್ ಮಾಡೋಕೆ ಶುರು ಮಾಡಿದ್ದ. ಖಾವಿ ಬಟ್ಟೆ ತೆಗೆದಿಟ್ಟು ಇವಳನ್ನ ಮದುವೆ ಮಾಡ್ಕೊಂಡು ಎಲ್ಲಾದ್ರೂ ದೂರ ಹೋಗಿ ಜೀವನ ಮಾಡೋಣ ಅಂತ ಅನ್ಕೊಂಡಿದ್ದ. ಆದ್ರೆ ಈ ವಿಷಯ ಹೇಳಿದ್ರೆ ಅದೇನು ಅನಾಹುತ ಆಗುತ್ತೋ ಅನ್ನೋ ಭಯವು ಇವನಿಗಿತ್ತು. ಯಾಕಂದ್ರೆ ಈ ಹಿಂದೆ ಆಗಿರೋ ಎಕ್ಸ್ಪೀರಿಯನ್ಸ್ ಕೂಡ ಇವನಿಗೆ ಗೊತ್ತಿತ್ತು. ಹೀಗೆ ಪಾದಸೇವೆ ಮಾಡಿದ ಒಂದೇ ತಿಂಗಳಿಗೆ ಕಿಲಾಡಿ ದತ್ತಣ್ಣನ ಕೃಪೆಯಿಂದ ಸವಿತಾ ಪ್ರೆಗ್ನೆಂಟ್ ಆಗಿದ್ಲು. ಇದರಿಂದ ಗಣೇಶನ ಕುಟುಂಬಸ್ಥರ ಖುಷಿಗೆ ಹದ್ದೇ ಇಲ್ಲದಂತಾಗಿತ್ತು. ಸವಿತಾ ಪ್ರೆಗ್ನೆಂಟ್ ಆಗ್ಬಿಟ್ಲು. ಎಲ್ಲ ಸ್ವಾಮೀಜಿಯ ಲೀಲೆ ಅಂತ ಇವನ ಕುಟುಂಬದವರೆಲ್ಲ ಸಂತಸ ಪಡ್ತಿದ್ರು. ಐದು ವರ್ಷದ ಬಳಿಕ ಸವಿತಾ ಪ್ರೆಗ್ನೆಂಟ್ ಆದ ವಿಷಯ ಕೇಳಿ ದತ್ತಾತ್ರೇಯ ಸ್ವಾಮಿ ಹತ್ರ ಬರೋ ಭಕ್ತರ ಸಂಖ್ಯೆ ಡಬಲ್ ಆಗಿತ್ತು. ಸವಿತಾ ಪ್ರೆಗ್ನೆಂಟ್ ಆದ ಮೇಲೆ ಸ್ವಾಮೀಜಿ ಪಾದಸೇವೆಗೆ ಹೋಗೋದನ್ನ ನಿಲ್ಲಿಸಿದ್ಲು. ಸವಿತಾ ತನ್ನ ಹತ್ರ ಬರೋದು ನಿಲ್ಲಿಸ್ತಿದ್ದಂತೆ ದತ್ತಣ್ಣನ ಕಾಮ ಕೆರಳಿತು. ಹೇಗಾದ್ರೂ ಮಾಡಿ ಅವಳನ್ನ ಮತ್ತೆ ಅನುಭವಿಸಬೇಕು ಅಂತ ಚಡಪಡಿಸ್ತಿದ್ದ. ಒಂದು ದಿನ ನೇರವಾಗಿ ಸವಿತಾ ಮನೆಗೆ ಬಂದ ಸ್ವಾಮೀಜಿ ಕೈಗೆ ಒಂದು ಭಸ್ಮ ಕೊಟ್ಟು, ಇದು ದೇವರ ಪ್ರಸಾದ, ಎರಡು ದಿನ ಇದನ್ನ ಮಿಸ್ ಮಾಡದೆ ತಿನ್ನು ಅಂತ ಹೇಳಿದ್ದ. ಸವಿತಾಗೆ ಸ್ವಾಮೀಜಿ ಮೇಲಿದ್ದ ನಂಬಿಕೆಯಿಂದ ಆ ಪ್ರಸಾದವನ್ನ ಕಣ್ಣಿಗೆ ಒತ್ಕೊಂಡು ತಿಂದಿದ್ಲು. ಆ ಪ್ರಸಾದ ತಿಂದ ಎರಡೇ ದಿನಕ್ಕೆ ಸವಿತಾ ಹೊಟ್ಟೆ ನೋವಿನಿಂದ ನರಳಾಡಿದ್ಲು. ವಿಷಯ ಕೇಳಿ ಓಡಿ ಬಂದ ಗಂಡ ಸವಿತಾಳನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರೆ ಡಾಕ್ಟರ್ಗಳು ಇವಳಿಗೆ ಅಬಾರ್ಷನ್ ಆಗಿದೆ ಅಂತ ಹೇಳಿದ್ರು. ವೈದ್ಯರ ಮಾತು ಕೇಳಿ ಗಣೇಶ್ಗೆ ಆಕಾಶವೇ ತಲೆ ಮೇಲೆ ಬಿದ್ದಂತಾಗಿತ್ತು. ಇದಾದ ಬಳಿಕ ಬೇರೆ ವಿಧಿ ಇಲ್ಲದೆ ಸವಿತಾ ಮತ್ತೆ ಸ್ವಾಮೀಜಿ ಮುಂದೆ ನಿಂತಿದ್ಲು. ಆದ್ರೆ ಈ ಸಲ ಕಳ್ಳ ಸ್ವಾಮಿ ತನ್ನ ನವರಂಗಿ ಆಟವನ್ನ ಶುರು ಮಾಡಿದ್ದ. ನಿನ್ನ ಗಂಡನಿಗೆ ದೋಷ ಇದೆ, ಇದೇ ಕಾರಣಕ್ಕೆ ನಿನಗೆ ಮಕ್ಕಳಾಗ್ತಿಲ್ಲ, ನೀನು ಅವನನ್ನ ಬಿಟ್ಟು ಬಂದ್ರೆ ನಿನಗೆ ಮಕ್ಕಳಾಗುತ್ತೆ ಅಂತ ಅಂದಿದ್ದ. ಮಕ್ಕಳಾದ್ರೆ ಸಾಕು ಅನ್ನೋದು ಸವಿತಾ ತಲೆಯಲ್ಲಿ ತುಂಬಿ ಹೋಗಿತ್ತು. ಮಕ್ಕಳಾಗ್ಲಿ ಅನ್ನೋ ಕೊರಗಲ್ಲಿದ್ದ ಸವಿತಾ ನಾನು ಏನು ಮಾಡ್ತಿದ್ದೀನಿ ಅನ್ನೋ ಪರಿಜ್ಞಾನವೂ ಇಲ್ಲದೆ ಸ್ವಾಮೀಜಿ ಹೇಳಿದ್ದಕ್ಕೆಲ್ಲ ತಲೆಯಾಡಿಸಿದ್ಲು. ಹೀಗೆ ದತ್ತಣ್ಣ ಕೋಲಾರಕ್ಕೆ ಬಂದು ಆರು ತಿಂಗಳು ಕಳೆದಿತ್ತು. ಐವತ್ತು ಲಕ್ಷಕ್ಕೂ ಹೆಚ್ಚು ಹಣವನ್ನ ಸಂಪಾದನೆ ಮಾಡಿದ್ದ. ಆಗ ಸವಿತಾ ಜೊತೆ ಓಡಿ ಹೋಗಿ ಎಲ್ಲಾದ್ರೂ ಹೊಸ ಜೀವನ ಶುರು ಮಾಡೋಣ ಅಂತ ಇವನು ಪ್ಲಾನ್ ಹಾಕಿದ್ದ. ಹೀಗೆ ಪ್ಲಾನ್ ಮಾಡಿದವನು ಸವಿತಾ ಕೊರಳಲ್ಲಿದ್ದ ತಾಳಿಯನ್ನ ಕಿತ್ತೆಸೆದು ತಿರುಪತಿಗೆ ಕರ್ಕೊಂಡು ಹೋಗಿ ಇವನೊಂದು ತಾಳಿ ಕಟ್ಟಿ ಸಿಂಪಲ್ ಆಗಿ ಮದುವೆಯಾಗಿದ್ದ. ಬಳಿಕ ಕಟಿಂಗ್ ಟ್ರಿಮ್ಮಿಂಗ್ ಅಂತ ಮಾಡಿಸಿಕೊಂಡು ಗುರುತು ಹಿಡಿಯಲಾಗದಷ್ಟು ಬದಲಾಗಿದ್ದ. ಸ್ವಾಮೀಜಿ ನಾರ್ಮಲ್ ವ್ಯಕ್ತಿಯಾಗಿ ಬದಲಾಗ್ತಿದ್ದಂತೆ ಶಾಕ್ ಆದ ಸವಿತಾಳ ಬಾಯಿ ಮುಚ್ಚಿಸೋಕೆ ದತ್ತಣ್ಣ ಒಡವೆ ಸೀರೆ ಅಂತ ಅವಳು ಕೇಳಿದ್ದನ್ನೆಲ್ಲ ಕೊಡಿಸಿದ್ದ. ಇನ್ನು ಎರಡು ದಿನ ಆದ್ರೂ ಹೆಂಡತಿ ಮನೆಗೆ ಬಂದಿಲ್ಲ ಅಂತ ಗಾಬರಿಯಾದ ಗಣೇಶ ಸೀದಾ ಮಠದ ಹತ್ರ ಬಂದು ನೋಡಿದ್ದ. ಆದ್ರೆ ಮಠ ಲಾಕ್ ಆಗಿತ್ತು. ಅಕ್ಕಪಕ್ಕದವರನ್ನ ವಿಚಾರಣೆ ಮಾಡಿದ್ರೆ ನಿನ್ನ ಹೆಂಡತಿ ಸ್ವಾಮೀಜಿ ಜೊತೆ ಎಲ್ಲೋ ಹೋದ್ಲು ಅಂತ ಹೇಳಿದ್ರು. ಆ ಬಳಿಕ ಒಂದು ವಾರವಾದ್ರೂ ಹೆಂಡತಿ ಮನೆಗೆ ವಾಪಸ್ ಬರದೆ ಇದ್ದಿದ್ದನ್ನ ನೋಡಿ ಆತಂಕಗೊಂಡ ಗಣೇಶ ಕೋಲಾರ ಪೊಲೀಸ್ ಠಾಣೆಯಲ್ಲಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟಿದ್ದ. ಆಗ ಪೊಲೀಸರು ತನಿಖೆ ಕೈಗೆತ್ತಿಕೊಂಡು ಇವಳನ್ನ ಹುಡುಕೋಕೆ ಶುರು ಮಾಡಿದ್ರು. ಸವಿತಾಳನ್ನ ಮದುವೆಯಾದ ಎರಡು ಮೂರು ದಿನಕ್ಕೆ ದತ್ತಣ್ಣನ ಅಸಲಿ ಮುಖವಾಡ ಬಯಲಾಗಿತ್ತು. ಮೊದಲ ಹೆಂಡತಿಗೆ ಟಾರ್ಚರ್ ಕೊಡ್ತಿದ್ದಂತೆ ಸವಿತಾಳ ಜೀವ ಹಿಂಡೋಕೆ ಶುರು ಮಾಡಿದ್ದ. ಕೆಲಸ ಕಾರ್ಯ ಇಲ್ಲದೆ ಮನೆಯಲ್ಲೇ ಬಿದ್ದಿರ್ತಿದ್ದ ದತ್ತಣ್ಣ ದಿನಕ್ಕೆ ಎರಡು ಮೂರು ಸಲ ಸವಿತಾಳ ಜೊತೆ ಮಂಚವೇರಿ ಬಿಡ್ತಿದ್ದ. ಮೊದಲಿಗೆ ಸವಿತಾಗೂ ಇದ್ದ ಕಾಮಬೇಗೆಯಿಂದ ಇದು ಸರಿ ಅನಿಸಿದ್ರು ಬರಬರ್ತಾ ಇವನ ಟಾರ್ಚರ್ ಸಹಿಸಿಕೊಳ್ಳೋಕೆ ಆಗದೆ ನಾನು ಊರಿಗೆ ಹೋಗ್ತೀನಿ, ಇಲ್ಲಿ ಇರೋಕೆ ಆಗ್ತಿಲ್ಲ ಅಂತ ಹೇಳಿದ್ಲು. ಇದೇ ಕೋಪದಲ್ಲಿ ದತ್ತಣ್ಣ ಸವಿತಾಳನ್ನ ಹಿಡಿದು ಥಳಿಸಿದ್ದ.
ಇನ್ಮೇಲೆ ನಾನೇ ನಿನಗೆ ಗಂಡ, ನೀನು ಇಲ್ಲೇ ಬಿದ್ದಿರ್ಬೇಕು, ನಾನು ಹೇಳಿದಂತೆ ಕೇಳ್ಕೊಂಡು ಇರಬೇಕು ಅಂತ ವಾರ್ನಿಂಗ್ ಕೊಟ್ಟಿದ್ದ. ಆದ್ರೆ ದತ್ತಣ್ಣ ಕೊಟ್ಟಿದ್ದ ಲೈಂಗಿಕ ಕಿರುಕುಳ ಸಹಿಸಿಕೊಳ್ಳೋಕೆ ಆಗದೆ ಸವಿತಾ ಆತ್ಮಹತ್ಯೆಗೆ ಯತ್ನಿಸಿದ್ಲು. ಆದ್ರೆ ಅದೃಷ್ಟವಶಾತ್ ಕೂಡ್ಲೆ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಕ್ಕೆ ಜೀವ ಉಳಿದಿತ್ತು. ಅಷ್ಟೊತ್ತಿಗಾಗ್ಲೇ ವಿವಾಹಿತ ಮಹಿಳೆ ಜೊತೆ ಸ್ವಾಮೀಜಿ ಎಸ್ಕೇಪ್ ಆಗಿದ್ದಾನೆ ಅನ್ನೋ ಸುದ್ದಿ ಮೀಡಿಯಾಗಳಲ್ಲಿ ವೈರಲ್ ಆಗಿತ್ತು. ಆ ಸವಿತಾ ಇವಳೇ ಅನ್ನೋದು ಗೊತ್ತಾಗ್ತಿದ್ದಂತೆ ವೈದ್ಯರು ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ರು. ವಿಷಯವನ್ನ ಹೇಗೋ ತಿಳ್ಕೊಂಡ ದತ್ತಣ್ಣ ಸವಿತಾಳನ್ನ ಆಸ್ಪತ್ರೆಯಲ್ಲೇ ಬಿಟ್ಟು ಅಲ್ಲಿಂದ ಎಸ್ಕೇಪ್ ಆಗಿದ್ದ. ಕೊನೆಗೆ ಸವಿತಾ ಗಂಡ ಹಾಗೂ ಸಂಬಂಧಿಕರೆಲ್ಲ ಆಸ್ಪತ್ರೆಗೆ ದೌಡಾಯಿಸಿದ್ರು. ಪೊಲೀಸರು ಬಂದು ವಿಚಾರಣೆ ಮಾಡ್ತಿದ್ದಂತೆ ಸವಿತಾ ನಡೆದಿದ್ದೆಲ್ಲವನ್ನ ಬಾಯಿ ಬಿಟ್ಟಿದ್ಲು. ತಲೆ ಮರೆಸಿಕೊಂಡಿದ್ದ ಸ್ವಾಮೀಜಿ ಒಂದು ತಿಂಗಳ ಬಳಿಕ ಮೈಸೂರಿನಲ್ಲಿ ಸಿಕ್ಕಿಬಿದ್ದಿದ್ದ. ಅಬಾರ್ಷನ್ ಮಾಡಿದ್ದಕ್ಕೆ ಒಂದು ಕೇಸು, ಸವಿತಾಗೆ ಲೈಂಗಿಕ ಕಿರುಕುಳ ನೀಡಿದ್ದಕ್ಕೆ ಮತ್ತೊಂದು ಕೇಸ್ ದಾಖಲಿಸಿ ಪೊಲೀಸರು ಇವನನ್ನ ಜೈಲಿಗೆ ಕಳಿಸಿದ್ರು. ಆದ್ರೆ ಹೆಂಡತಿ ತನ್ನ ಬೆನ್ನ ಹಿಂದೆ ಇಷ್ಟೆಲ್ಲ ನಡೆಸಿದ್ಲಲ್ಲ ಅನ್ನೋ ಕೊರಗಲ್ಲೇ ಗಣೇಶ ಸವಿತಾಗೆ ಡೈವರ್ಸ್ ಕೊಟ್ಟಿದ್ದ. ದೊಡ್ಡವರು ಎಷ್ಟೇ ಬುದ್ಧಿಮಾತು ಹೇಳಿದ್ರು ಕೇಳದೆ ಡೈವರ್ಸ್ ಕೊಟ್ಟು ಕೈ ತೊಳ್ಕೊಂಡಿದ್ದ. ಇನ್ನು ಮಕ್ಕಳಾದ್ರೆ ಸಾಕಪ್ಪ ಅಂತ ಆಸೆಗೆ ಬಿದ್ದ ಸವಿತಾ ಈಗ ಒಂಟಿ ಜೀವನ ನಡೆಸ್ತಿದ್ದಾಳೆ. ಅಸಲಿಗೆ ಈ ಸ್ಟೋರಿಯಲ್ಲಿ ತಪ್ಪು ಯಾರ್ದು ಅಂತ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ Whatsapp Channel ನ ಲಿಂಕ್ ಕೊಡಲಾಗಿದ್ದು ಅದನ್ನ ಸಹ ಫಾಲೋ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.